ನಾನು ಜಪ ಮಾಡಬೇಕೆಂದಿದ್ದೇನೆ, ಯಾವ ದೇವರ ಜಪ ಮಾಡಲಿ?
ಜಪ ಮಾಡೋದು ಅನ್ನುವಂಥದ್ದು ನಮ್ಮ ದಿನಚರಿ ಆಗಬೇಕು. ಈ ಚಲಿಸುವ ಈ ಮನಸ್ಸನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಈ ಜಪ ಇದೆಯಲ್ಲ, ಇದು ಬಹಳ ಬಹಳ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಅಂತರಂಗದಲ್ಲೂ ಸಹ ಈ ಜಪ ಮಾಡೋದ್ರಿಂದ ಬಹಳ ಪರಿವರ್ತನೆ ಆಗುತ್ತೆ. ನಮಗೆ ಅನಾವಶ್ಯವಾಗಿ ಯೋಚನೆಗಳು ಮಾಡುವಂಥದ್ದು, ಅನಾವಶ್ಯವಾಗಿ ಯಾವ್ಯಾವುದೋ ವಿಚಾರದಲ್ಲಿ ಯಾವ್ಯಾವುದೋ ನೆನಪುಗಳನ್ನು ತಗೊಂಡು ಅದರ ಬಗ್ಗೆ ಚಿಂತನೆ ಮಾಡುವಂಥದ್ದು ಇದು ತಪ್ಪುತ್ತೆ. ನಮಗೆ ಒಂದಷ್ಟು ಈ ಬುದ್ಧಿ ಮತ್ತು ಈ ಮನಸ್ಸಿಗೆ ಒಂದಷ್ಟು ಕೆಲಸ ಕೊಟ್ಟಂಗೂ ಆಗುತ್ತೆ. ಆದ್ದರಿಂದ ನಮಗೆ ಈ ಜಪ ಅಂತಕ್ಕಂಥದ್ದನ್ನು ನಾವು ಪ್ರತಿಯೊಬ್ಬರೂ ಕೂಡ ಅದನ್ನು ಅಳವಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗಿದ್ರೆ ಯಾವ ದೇವರ ಜಪ ಮಾಡುವಂಥದ್ದು ಒಳ್ಳೆಯದು ಅನ್ನುವಂಥದ್ದು ಇದೆಯಲ್ಲ, ಇಲ್ಲಿ ನಮಗೆ ದೇವರ ಕಲ್ಪನೆಯೇ ಇಲ್ಲ. ನಮಗೆ ನಮಗೆ ಯಾರು ದೇವರು ಅನ್ನುವಂತಹ ಸ್ಪಷ್ಟತೆಯೇ ನಮಗಿಲ್ಲ. ಯಾರು ದೇವರು ಅಂತಕ್ಕಂಥ ಸ್ಪಷ್ಟತೆಯೇ ನಮಗಿಲ್ಲದ ಮೇಲೆ ಜಪ ಎಲ್ಲಿಂದ ಮಾಡುವಂಥದ್ದು? ನಮಗೆ ಜಪ ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತೆ. ದೇವರು ಯಾರು, ನಿಜವಾದ ದೇವರು ಯಾರು, ಈ ಜಗತ್ತಿನ ಈ ಜಗತ್ತಿನಲ್ಲಿ ನಿಜವಾದ ದೇವರು ಯಾರು ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳದಲ್ಲೇ ಜಪ ಮಾಡ್ತೀವಿ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟು ವ್ಯರ್ಥ ಆಗ್ಬಿಡುತ್ತೆ. ಆದ್ದರಿಂದ ನಾವು ಜಪ ಮಾಡೋದಕ್ಕೆ ಮುಂಚೆ ನಾವು who is god, ದೇವರಂದರೆ ಯಾರು ಅಂತ ನಾವು ತಿಳ್ಕೊಳ್ಬೇಕು. ದೇವರಂದರೆ ಯಾರು? ದೇವರು ಅಂತಂದರೆ ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ, ಯಾರು ಈ ಜಗತ್ತನ್ನು ಲಾಲನೆ ಪಾಲನೆಯನ್ನು ಮಾಡ್ತಾ ಇದ್ದಾನೆ, ಅಥವಾ ಯಾರು ಈ ಜಗತ್ತಿನಲ್ಲಿ ಎಲ್ಲ ಜೀವರಾಶಿಗಳ ತಂದೆಯಾಗಿ ಎಲ್ಲ ಜೀವರಾಶಿಗಳಿಗೆ ಅನ್ನ ಆಶ್ರಯವನ್ನು ಕೊಟ್ಟಿದ್ದಾನೆ, ಈ ಜಗತ್ತು ಯಾರಿಂದ ಸೃಷ್ಟಿಸಲ್ಪಟ್ಟಿತು, ಇದರ ಒಡೆಯ ಯಾರು, ಇದರ ಪೋಷಕ ಯಾರು ಎಂಬುದಾಗಿ ತಿಳ್ಕೊಳ್ಬೇಕಾಗುತ್ತೆ ಮೊದಲು. ಆ ಪೋಷಕ, ಆ ಒಡೆಯ, ಆ ಆ ಪರಾತ್ಪರ ವಸ್ತು ಯಾರು ಅಂತಂತಂದರೆ ಪರಮಾತ್ಮ ನಿರಾಕಾರ ಶಿವ. ಆ ನಿರಾಕಾರ ಶಿವ, ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ನಿರಾಕಾರ ಶಿವ, ಅವನು ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಬೆಳಕಿನ ರೂಪದಲ್ಲಿ ಪ್ರಜ್ವಲಿಸುತ್ತಿದ್ದಾನೆ. ಅಂತಹ ನಿರಾಕಾರ ಪರಮಾತ್ಮ ಶಿವನನ್ನು ಅರಿಯದೆ ನಾವು ಜಪ ಮಾಡ್ತೀವಿ, ತಪ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಯೋಗ ಮಾಡ್ತೀವಿ, ಅನೇಕ ರೀತಿಯ ದೇವರನ್ನು ಮೆಚ್ಚಿಸುವಂಥ ಕೆಲಸಗಳು ಮಾಡ್ತೀವಿ ಅಂತಂದರೆ ವ್ಯರ್ಥ ಆಗಿಬಿಡ್ತದೆ. ನಾವು ಎರಡನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ದೇವರೇ ಬೇರೆ, ದೇವತೆಗಳೇ ಬೇರೆ.
ದೇವರೇ ಬೇರೆ, ದೇವತೆಗಳೇ ಬೇರೆ. ನಾವು ದೇವತೆಗಳಿಗೆ ಗುಡಿ ಕಟ್ಟಬಹುದು, ಯಾಕೆಂದರೆ ದೇವತೆಗಳು ನಮ್ಮಂತೆ ಮಾನವನ ದೇಹವನ್ನು ಧರಿಸಿದವರು. ಅವರೆಲ್ಲರೂ ಮಾನವನ ದೇಹವನ್ನು ಧರಿಸಿ ನಮ್ಮಂತೆ ಭೂಮಿಯ ಮೇಲೆ ಅವರು ಒಂದಷ್ಟು ದಿನ ಬಾಳಿ ಬದುಕಿ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಸತ್ತಿರ್ತಕ್ಕಂಥವ್ರು. ಅವರನ್ನು ನಾವು ದೇವತೆಗಳು ಅಂತ ಕರಿತೀವಿ. ಆ ದೇವತೆಗಳಿಗೆ ನಾವು ಗುಡಿನೂ ಕಟ್ತೀವಿ, ಆ ದೇವತೆಗಳಿಗೆ ನಾವು ನೈವೇದ್ಯನೂ ಸಹ ನಾವು ಕೊಡ್ತೀವಿ. ಆದರೆ ಆ ದೇವತೆಗಳು ಯಾರೂ ಕೂಡ ಈ ಜಗತ್ತಿನಲ್ಲಿ ಏನನ್ನೂ ಸೃಷ್ಟಿ ಮಾಡಿಲ್ಲ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಒಂದು ನೊಣವನ್ನು ಸಹ ದೇವತೆಗಳು ಸೃಷ್ಟಿ ಮಾಡಿಲ್ಲ, ಒಂದು ಹುಲ್ಲು ಕಡ್ಡಿಯನ್ನು ಸಹ ದೇವತೆಗಳು ಸೃಷ್ಟಿ ಮಾಡಿಲ್ಲ. ಆ ದೇವತೆಗಳು ಇಲ್ಲಿ ಬಂದು ಏನಾರ ಮಾಡಬೇಕು ಅಂತಂದ್ರೂ ಕೂಡ ಅದು ಆ ಶಿವನ ಆಜ್ಞೆಯಿಂದ ಮಾತ್ರ. ಆ ಶಿವನ ಆಜ್ಞೆ ಇಲ್ಲದಿದ್ದರೆ ಈ ಜಗತ್ತಲ್ಲಿ ಯಾರು ಒಬ್ಬರು ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾವ ದೇವತೆನೇ ಆಗಿರಬಹುದು, ಆ ದೇವತೆಯೂ ಸಹ ಆ ನಿರಾಕಾರ ಶಿವನ ಶಕ್ತಿಗೆ ಒಳಪಟ್ಟು ಇದ್ದವೇ ಹೊರತು ಅವು ಸ್ವಯಂ ಆಗಿ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಏಕೈಕನಾದ ನಿರಾಕಾರ ಪರಮಾತ್ಮ ಶಿವನ್ ಒಬ್ಬನೇ ಈ ಜಗತ್ತಿನ ಈ ಬ್ರಹ್ಮಾಂಡದ ಒಡೆಯನಾಗಿರುವುದರಿಂದ ಅವನದು ಬಿಟ್ಟು ಇನ್ಯಾರ್ದು ಏನೂ ನಡೆಯೋದಿಲ್ಲ. ಆದ್ದರಿಂದ ನಾವು ಜಪವನ್ನು ಮಾಡಬೇಕಾದ್ರೆ ಆ ನಿರಾಕಾರ ಶಿವನ ಹೆಸರಲ್ಲೇ ನಾವು ಜಪಗಳನ್ನು ಮಾಡಬೇಕು. ಅದಕ್ಕೆ ನಮ್ಮ ಶರಣರು BASAVANNA ವರು ಹೇಳ್ತಾರೆ, ಜಪ ತಪ ನೇಮ ಎನಗೆ ಉಪದೇಶ, ಶಿವನಾಮ ಎನಗೆ ಮಂತ್ರ, ಶಿವನಾಮ ಎನಗೆ ತಂತ್ರ. ಶಿವ ಕೂಡಲ ಸಂಗಮ ದೇವ, ನಿಮ್ಮ ನಾಮ ಎನಗೆ ಕಾಮಧೇನು. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವೇ ಅತ್ಯಂತ ಶ್ರೇಷ್ಠವಾದಂಥ ಮಂತ್ರ. ನಾವು ಜಪ ಮಾಡಬೇಕು ಅಂತಂತಂದರೆ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಇಟ್ಟುಕೊಂಡ್ರೆ ಸಾಕು. ಸದಾ ಅವನು ಉಸಿರು ತಗೊಳ್ಳುವಾಗ, ಉಸಿರು ಬಿಡುವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಇದನ್ನು ಯಾವಾಗಲೂ ಹೇಳ್ತಾ ಇದ್ದರೆ ಮನಸ್ಸಿದೆಯಲ್ಲ, ಮನಸ್ಸಿನಲ್ಲಿರ್ತಕ್ಕಂಥ ಎಂಥ ಅವಗುಣಗಳು, ಎಂಥ ಕೆಟ್ಟ ಮನಸ್ಸನ್ನು ಸಹ ಅದು ಶುದ್ಧಿ ಆಗ್ಬಿಡ್ತದೆ. ನಮ್ಮ ಬುದ್ಧಿ ಅದು ಎಂಥ ಕೆಟ್ಟ ಬುದ್ಧಿಯವನೇ ಇರಲಿ, ಅಂಥ ಕೆಟ್ಟ ಬುದ್ಧಿಯವನು ಸಹ ಶುದ್ಧ ಬುದ್ಧಿಯವನಾಗಿಬಿಡ್ತಾನೆ. ಇನ್ನು ಶರೀರದಲ್ಲಿ ಯಾವುದೇ ಹವಗುಣಗಳಿರಲಿ, ಈ ಮಂತ್ರವನ್ನು ಜಪಿಸ್ತಾ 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 ಈ ಶರೀರದಲ್ಲಿರ್ತಕ್ಕಂಥ ಯ ಅಲ್ಲಿ ಎಲ್ಲ ಹವಗುಣಗಳು ಕೂಡ ಶುದ್ಧಿ ಆಗ್ಬಿಡ್ತದೆ. ನಮ್ಮ ಇಂದ್ರಿಯಗಳೂ ಸಹ, ನಮ್ಮ ಇಂದ್ರಿಯಗಳಲ್ಲಿ ಅಡಗಿರ್ತಕ್ಕಂಥ ಪೂರ್ವಜನ್ಮದ ಪಾಪಗಳು ಮತ್ತು ಈ ಜನ್ಮದ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಸಹ ಶುದ್ಧಿ ಆಗ್ಬಿಡ್ತವೆ. ಓಂ ನಮ ಶಿವಾಯ ಅನ್ನುವಂತಹ ಮಂತ್ರವನ್ನು ಒಂದನ್ನು ಹಿಡ್ಕೊಂಡ್ರೆ ಸಾಕು. BASAVANNA ವ್ರು ಹೇಳ್ತಾರೆ, ಓಂ ನಮ ಶಿವಾಯ ಅನ್ನುವಂತಹ ಮಂತ್ರವನ್ನು ಮೀರಲಾಗದೆ ನಿಂತವು ಶಾಸ್ತ್ರಗಳು, ಪುರಾಣಗಳು, ತರ್ಕಗಳು, ವೇದಗಳು, ಆಗಮಗಳು ಅಂತ ಹೇಳ್ತಾರೆ. ಅಂದರೆ ಇದಕ್ಕೆ ಸರಿಸಮಾನವಾದ ಓಂ ನಮ ಶಿವಾಯ ಅನ್ನುವಂತಹ ಮಂತ್ರಕ್ಕೆ ಸರಿಸಮಾನವಾದ ಮಂತ್ರ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ನಾವು ಈ ದೇವತೆಗಳ ಹೆಸರಲ್ಲಿ ಏನಾದರೂ ಮಂತ್ರಗಳನ್ನು ಮಾಡಿಕೊಂಡು ನಾವು ಅದನ್ನು ಜಪ ಅಂತ ಹೇಳ ಮಾಡಿದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ಹುಟ್ಟಿ ಸತ್ತವರು ಯಾರೂ ದೇವರಾಗಕ್ಕೆ ಸಾಧ್ಯ ಇಲ್ಲ. ಹುಟ್ಟಿ ಸತ್ತವರು ದೇವರಾಗೋದಿಲ್ಲ, ಅವರು ದೇವತೆಗಳಷ್ಟೇ. ದೇವತೆಗಳ ಕೈನಲ್ಲಿ ಯಾವ ವರನೂ ಕೊಡೋಕ್ಕಾಗೋದಿಲ್ಲ. ಅವರೆಲ್ಲರನ್ನೂ ಕೂಡ ನಿರಾಕಾರ ಶಿವನ ಆ ಕಂಟ್ರೋಲ್ನಲ್ಲೇ ಇರಬೇಕೇ ಹೊರತು ಅವ್ರಿಗೂ ಸಹ ಇಲ್ಲಿ ಸ್ವಯಂ ಸ್ವತಂತ್ರ ಇಲ್ಲ. ಆದ್ದರಿಂದ ನಾವು ಹುಟ್ಟಿ ಸತ್ತವರ ಹೆಸರಿನಲ್ಲಿ ಮಂತ್ರ ಬೇಡ, ದೇವತೆಗಳ ಹೆಸರಲ್ಲಿ ಮಂತ್ರ ಬೇಡ. ಆ ನಿರಾಕಾರ ಶಿವನೇ ಏಕೈಕನು ಅವನು, ಅವನು ಶಾಶ್ವತನು. ಅವನು ಈ ಜಗತ್ತು ಹುಟ್ಟಲಿ, ಈ ಜಗತ್ತು ಸಾಯಲಿ, ನಾವೆಷ್ಟೋ ಜನ ಹಿಂದೆ ಸತ್ತಿದ್ದಾರೆ, ಈಗಿದ್ದೀವಿ, ಮುಂದೆ ಸಾಯ್ತೀವಿ, ಮುಂದೆ ಎಷ್ಟೋ ಜನ ಹುಟ್ಟಕ್ಕಿದ್ದಾರೆ, ರೆಡಿ ಇದ್ದಾರೆ. ಇವ್ರನ್ನೆಲ್ಲರನ್ನೂ ಹುಟ್ಟಿ ಸಾಯಿಸಿ ಹುಟ್ಟಿ ಸಾಯಿಸಿ ತಾನೊಬ್ಬನೇ ಶಾಶ್ವತವಾಗಿರ್ತಾನಲ್ಲ, ತಾನೊಬ್ಬನೇ ಏನು ಆಲ್ಮೈಟಿ ಸುಪ್ರೀಂ ಗಾಡ್ ಆಗಿರ್ತಾನಲ್ಲ, ಅವನ ಹೆಸರು ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರದಲ್ಲಿ ಅವನನ್ನು ನಾವು ಮೆಚ್ಚಿಸ್ಕೊಳ್ಬಹುದು. ಏ ಶಿವನೇ, ನಾನು ನಿನಗೆ ಶರಣಾಗಿದ್ದೇನೆ, ನಾನು ನಿನಗೆ ಶರಣಾಗಿದ್ದೇನೆ, ನಾನು ಏಕೈಕನಾದ ನಿನ್ನನ್ನು ನಾನು ಒಪ್ಪಿಕೊಂಡಿದ್ದೇನೆ, ನನಗೆ ನೀನಲ್ಲದೆ ಅನ್ಯ ದೇವರುಗಳಿಲ್ಲ ಅನ್ನುವಂತಹ ವಿಚಾರವನ್ನು ನಾವು ನಮ್ಮಲ್ಲಿ ಸ್ಪಷ್ಟೀಕರಣ ಮಾಡೋದ್ರ ಮುಖಾಂತರ ಅವನಿಗೆ ನಾವು ಸರೆಂಡರ್ ಆಗಬೇಕು. ಆ ಸರೆಂಡರ್ ಆಗುವಂಥ ಮಂತ್ರ ಯಾವುದು ಅಂತಂದರೆ ಓಂ ನಮಃ ಶಿವಾಯ. ಆದ್ದರಿಂದ ನಾವೆಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಪ್ರತಿ ಕ್ಷಣ ಎಲ್ಲೊಂದು ಸ್ವಲ್ಪ ಟೈಮ್ ಸಿಗ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾವೇನಾರ ಕೆಲಸ ಮಾಡ್ತಾಯಿದ್ರೂ ಸಹ ನಮ್ಮ ಮನಸ್ಸು ಅದು ಹೇಳ್ಕೊಳ್ತಾ ಇರಲಿ, ಓಂ ನಮಃ ಶಿವಾಯ, ಅದ್ರ ಪಾಡ್ಗೆ ಅದು ಹೇಳ್ಕೊಳ್ತಾ ಇರಲಿ, ನಾವು ಕೆಲಸ ಮಾಡ್ತಾ ಇರೋಣ. ಆ ದೇವರ ನೆನಪಿನಲ್ಲಿ ಮಾಡುವಂತಹ ಕೆಲಸಗಳು ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದಂಥ ಕೆಲಸಗಳೇ ಆಗಿರ್ತವೆ. ಆದ್ದರಿಂದ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವು ನಮಗೆ ಜಪ ಮಾಡಲಿಕ್ಕೆ ಅತ್ಯುತ್ತಮವಾದಂಥ ಮಂತ್ರ.